हमारे घर के सामने मुजावर मुस्लिम पाशा, जो उनकी बेटी जो है, उनकी बेटी जो है फ्री सीट 523 मार्क्स लेकर जो है फ्री मेडिकल सीट लेकर है। ये वाकई बहुत ही गर्व की बात है कि मुसलमान बच्ची, गरीब की बच्ची मेहनत पढ़कर फ्री सीट ली है। हाँ, उनको जो है अल-हाज अमानुल्लाह खान साहब की जानिब से 25,000 रुपये नजराना दिया जा रहा है।
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಆಗಸ್ಟ್ 23ಕ್ಕೆ ನನ್ನ ಬರ್ತ್ಡೇ ಮಾಡಬೇಕು ಅಂತ ಹೇಳಿ ನನ್ನ ಮಕ್ಕಳು, ನನ್ನ ತಮ್ಮಂದಿರು, ನಮ್ಮ ಅಳಿಯಂದಿರು ಎಲ್ಲ ಹೇಳಿ ಇವತ್ತು ಬರ್ತ್ಡೇ ಆಗಲೇಬೇಕು ಅಂತ ಬಹಳ ಇದರಿಂದ ಅದ್ಧೂರಿಯಾಗಿ ಇವತ್ತು ಬರ್ತ್ಡೇ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರು ಸೇರಿ ಇವತ್ತಿನ ದಿವಸ ಬೆಳಗ್ಗೆ 10 ಗಂಟೆಯಿಂದ ಸುಮಾರು 5 ಗಂಟೆವರೆಗೆ 300 ಜನ ಪೇಷಂಟು ಹೆಲ್ತ್ ಚೆಕಪ್ ಪ್ರಸಿದ್ಧವಾದ ಶ್ರೀದೇವಿ ಆಸ್ಪತ್ರೆಯಿಂದ ಕರೆಸಿ ಇವತ್ತು ಹೆಲ್ತ್ ಚೆಕಪ್ ಮಾಡಿದ್ದೀವಿ. ಆಮೇಲೆ ಮಧ್ಯಾಹ್ನ ಮುರಾರ್ಜಿ ಸ್ಕೂಲ್ಗೆ ಊಟದ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಇದಕ್ಕೆ ಹಾಸ್ಪಿಟಲಲ್ಲಿ ಇವತ್ತು ಊಟದ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಮದ್ರಸಾದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಸುಮಾರು ಇಲ್ಲಿ ಹೆಲ್ತ್ ಜೊತೆ ಜೊತೆಗೆ ಹಿಜಾಮನು ಪ್ರೋಗ್ರಾಮ್ ಏರ್ಪಡಿಸಿದ್ವಿ. ಹಿಜಾಮ ಪ್ರೋಗ್ರಾಮ್ ಏರ್ಪಡಿಸಿದ್ವಿ. ಬಹಳ ತೃಪ್ತಿಕರ ಇವತ್ತಿನ ದಿವಸ. ಆಮೇಲೆ ಸುಮಾರು 230 ಮಕ್ಕಳಿಗೆ ನಮ್ಮ ಕಡೆಯಿಂದ ಸ್ಕಾಲರ್ಶಿಪ್ ವಿತರಣೆ ಮಾಡಿದ್ವಿ. ಆಮೇಲೆ MBBS ಓದಿರೋ ಫ್ರೀ ಸೀಟ್ ಸಿಕ್ಕಿರೋದು, MBBS free seat ಸಿಕ್ಕಿರೋದು ನಮ್ಮ ಏರಿಯಾದ ಒಂದು ಹೆಣ್ಮಗುಗೆ, ನಮ್ಮ ಏರಿಯಾದ ವಿದ್ಯಾರ್ಥಿ ಹೆಣ್ಮಗುಗೆ ಒಂದು ಫ್ರೀ ಸೀಟ್ ಸಿಕ್ಕಿದೆ. ಆ ಅಮ್ಮನಿಗೂ ನಮ್ಮ ಉಪಕಾರ ಗ್ರೂಪ್ ಕಡೆಯಿಂದ 25,000 ರೂಪಾಯಿ ಸಹಾಯಧನ ಮಾಡಿದ್ದೀವಿ. ಅದು ಆಮೇಲೆ ಇವತ್ತಿನ ದಿವಸ ಸಾಯಂಕಾಲ ಈ ಸ್ಕಾಲರ್ಶಿಪ್ 230 ಜನಕ್ಕೆ ಈ ಸ್ಕಾಲರ್ಶಿಪ್ ಮಾಡಿದ್ವಿ. ಆಮೇಲೆ ಅಂಗವಿಕಲರಿಗೆ ಸೈಕಲ್ ಅನ್ನು ವಿತರಣೆ ಮಾಡಿದ್ವಿ. ಈ ಎಲ್ಲಾ ಕಾರ್ಯಕ್ರಮವನ್ನು ಬೆಳಗ್ಗೆಯಿಂದ, ಆಮೇಲೆ ಲೇಡೀಸ್ಗೆ ಫ್ರೀಯಾಗಿ ಡೆಲಿವರಿದು ಇದು ಚೆಕಪ್ ಮಾಡಿಸಿದ್ವಿ ಇವತ್ತು ಲೈಫ್ ಕೇರ್ ಹಾಸ್ಪಿಟಲಲ್ಲಿ. ಆಮೇಲೆ ಇವತ್ತು ಬೆಳಗ್ಗೆಯಿಂದನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ನಡೀತು. ನನಗೆ ಒಳ್ಳೆ ತೃಪ್ತಿ ಬಂತು ಇವತ್ತಿಂದು ಹುಟ್ಟುಹಬ್ಬ ಆಚರಿಸ್ಕೊಂಡು ಮಾಡೋತ್ತಿಗೆ. ಇದರಲ್ಲಿ ನನ್ನ ಮಕ್ಕಳು, ನಮ್ಮ ಅಳಿಯ, ನಮ್ಮ ತಮ್ಮಗಳು ಮತ್ತು ನನ್ನ ಕಾರ್ಯಕರ್ತರು, ನಮ್ಮ ಯುವಕರು ಎಲ್ಲರೂ ಸೇರಿ ಇದಕ್ಕೆ ಬಹಳ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅದಕ್ಕೆ ನನ್ನೆಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ಪ್ರೋಗ್ರಾಮ್ಗೆ ಎಲ್ಲರೂ ಬಂದು ಇವತ್ತು ವಿಶೇಷವಾಗಿ ನಮ್ಮ ಇದಕ್ಕೆ ಫಂಕ್ಷನ್ಗೆ ಟಿ.ಬಿ. ಜಯಚಂದ್ರ ಸಾಹೇಬರು ಆಗಮಿಸಿದ್ದರು. ಆಮೇಲೆ ಬೆಂಗಳೂರಿಂದ
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.
ಬಿ.ಕೆ. ಅಲ್ತಾಫ್, ನಮ್ಮ ಬೀಗರು ಬಿ.ಕೆ. ಅಲ್ತಾಫ್ನವರು ಆಗಮಿಸಿದ್ರು. ಅವ್ರ ತಮ್ಮ ಪೈಲ್ವಾನ್ ಆಗಮಿಸಿದ್ರು, ಪೈಲ್ವಾನ್ ಅಸ್ಲಾಂ ಅಂತ ಅವರು ಆಗಮಿಸಿದ್ರು. ಆಮೇಲೆ ಸಾಮೂಹಿಕವಾಗಿ ಜೆಡಿಎಸ್ ಮುಖಂಡರಾದ ರಾಘಣ್ಣ, ರಾಮಣ್ಣ, ಉಗ್ರೇಶಣ್ಣ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಪಕ್ಷಾತೀತವಾಗಿ ನನಗೆ ಬಂದು ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಿದ್ರು. ಅದಕ್ಕೆ ನಾನೆಲ್ಲರಿಗೂ ನನ್ನ ಕಡೆಯಿಂದ ಕೃತಜ್ಞತೆಯನ್ನು ಹೇಳುತ್ತಾ, ನಮ್ಮ ಟಿ.ವಿ. ಜಯಚಂದ್ರ ಸಾಹೇಬರು ಅಷ್ಟು ಬ್ಯುಸಿಯಲ್ಲೂ ಬಂದು ನಮ್ಮ ಪ್ರೋಗ್ರಾಮ್ಗೆ ನಾವು ಹೇಳಿದ ತಕ್ಷಣ ಡೈರಿಯಲ್ಲಿ ಬರೆದು ನಮ್ಮ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ರು. ಅವ್ರಿಗೂ ನಾನು ನಮ್ಮೆಲ್ಲರ ಕಡೆಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಎಲ್ಲರಿಗೂ ಧನ್ಯವಾದ ಹೇಳುತ್ತೇನೆ. ಧನ್ಯವಾದಗಳು.
ವೇದಿಕೆಯ ಮೇಲಿರುವ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಖಾನ್ ಸಾಹೇಬ್ರ ಸುಪುತ್ರರಾದ ಅಮನ್ ಖಾನ್ ಅವರ ಹುಟ್ಟುಹಬ್ಬದ ಶುಭಾಶಯ, 53ನೇ ಶುಭಾಶಯ ಹೇಳ್ತಾ, ದೇವರು ಅವರಿಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯ ಹೆಚ್ಚಿನಾಗಿ ಆ ಭಗವಂತ ಅವರಿಗೆ, ಅವರ ಫ್ಯಾಮಿಲಿಗೆ ಪೂರ್ಣ ಕೊಡ್ಲಿ ಅಂತ, ಇವತ್ತು ಹೆಚ್ಚಿನದಾಗಿ ಇವತ್ತು ನಮ್ಮ ಸ್ಕಾಲರ್ಶಿಪ್ ಕೊಡ್ತಾ, ಇವತ್ತು ಏನು ಆರೋಗ್ಯ ತಪಾಸಣಾ ಕೇಂದ್ರ ಮಾಡ್ತಾ, ಇವತ್ತು ಆಟೋ ಸ್ಟ್ಯಾಂಡ್ ಉದ್ಘಾಟನೆ ಮಾಡ್ತಾ, ಇವತ್ತು ಹೆಚ್ಚಿನ ಸೇವೆ ಮಾಡ್ತಾ, ಇವತ್ತು ಮುಂದೂ ಸಹ ಅವರು ಹೆಚ್ಚಿನ ಸೇವೆ ಮಾಡಲಿ. ಆ ದೇವರು ಭಗವಂತ ಅವರು ಚೆನ್ನಾಗಿಟ್ಟಿರಲಿ. ನನಗೂ ಸಹ ಅವರು ಒಳ್ಳೆಯ ಫ್ಯಾಮಿಲಿ, ಒಳ್ಳೆಯ ಸ್ನೇಹಿತರು. ನಮಗೆ ತಂದೆ ಸಮಾನರಾದಂಥ ನಮ್ಮ ಖಾನ್ ಸಾಹೇಬ್ರ ಸುಪುತ್ರಗಳೆಲ್ಲ ಆತ್ಮೀಯ ಸ್ನೇಹಿತರು. ಅವರು ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಅವ್ರ ಆಯಸ್ಸು ಹೆಚ್ಚಿನದಾಗಿ ಇರ್ಲಿ ಅಂತ ಹೇಳ್ತಾ, ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ವೇದಿಕೆ ಮೇಲೆ ಎಲ್ಲ ಗಣ್ಯರು ನಾನು ಮಾತು ಮುಗಿಸ್ತೇನೆ.
ತಿಂಗಳಲ್ಲಿ 2ರಿಂದ 5 ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ 1.5 ಸ್ಪೂನ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ 5ರಿಂದ 10 ನಿಮಿಷ ಕುದಿಸ್ಬೇಕು. ಅಂದರೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.